Tungabhadra ಯ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿ ಈಗ tungabhadra ಯ ಒಡಲು ಬರಿದಾಗ್ತಾ ಇದೆ. ಡ್ಯಾಂನಿಂದ ನದಿಗೆ ಹರಿತಾನೆ ಇದೆ ಅಪಾರ ಪ್ರಮಾಣದ ನೀರು. ಹೀಗಾಗಿ tungabhadra ಒಡಲು ಕಡಿಮೆ ಆಗ್ತಾ ಇದೆ, ಅಂದ್ರೆ ನೀರಿನ ಪ್ರಮಾಣದಲ್ಲಿ ಇಳಿಕೆ ಆಗ್ತಾ ಇದೆ. ಜಲಾಶಯದಲ್ಲಿ 105 TMC ನೀರಿತ್ತು, ಅಂದ್ರೆ ಜಲಾಶಯ ಪೂರ್ತಿ ಭರ್ತಿ ಆಗಿತ್ತು. ಆದ್ರೀಗ 96 TMCಗೆ ಇಳಿಕೆ ಆಗ್ಬಿಟ್ಟಿದೆ. ಒಂದೇ ಕ್ರಸ್ಟ್ ಗೇಟ್ನಿಂದ, ಅಂದ್ರೆ 19ನೇ ಗೇಟ್ನಿಂದಾನೇ 35 ಕ್ಯೂಸೆಕ್ ನೀರು ಹರಿತಾನೆ ಇದೆ. ನಿನ್ನೆ ಬೆಳಗಿನ ಜಾವ 2:45 ಈ ರೀತಿ ಗೇಟ್ ಕೊಚ್ಚೋಗಿದ್ದು, ಅಲ್ಲಿಂದ ಕೂಡ ಇದೇ ರೀತಿ ನೀರು ಪೋಲಾಗ್ತಿದೆ. ಹೀಗಾಗಿ ಸ್ಥಳದಲ್ಲಿಯೇ ಬೀಡು ಬಿಟ್ಟಿದ್ದಾರೆ ಸಚಿವ Shivaraj Tangadagi. ತಾತ್ಕಾಲಿಕವಾಗಿ ಪರಿಹಾರ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ತಾತ್ಕಾಲಿಕ ಸಾಫ್ಟ್ ಲಾಕ್ ಗೇಟ್ ಅನ್ನ ಅಳವಡಿಸೋದಕ್ಕೆ ಪ್ರಯತ್ನ ನಡೀತಾ ಇದೆ. ಒಂದು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. 65 TMC ನೀರು ಖಾಲಿ ಮಾಡಲೇಬೇಕು ಅನ್ನುವಂಥ ಒಂದೇ ಒಂದು ಆಪ್ಷನ್ ಇತ್ತು ಮೊದಲು. ಆದ್ರೀಗ ಕಬ್ಬಿಣದ ಒಂದು ತಡೆಗೋಡೆಯನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಪ್ಲಾನ್ ಕೂಡ ಈಗ ಸಿಕ್ಕಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ Shivaraj Tangadagi ಅವರು ಅಲ್ಲೇ ಬೀಡ್ ಬಿಟ್ಟಿದ್ದಾರೆ. ಸಚಿವರಾಗಿ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾ ಈ ಒಂದು ತಡೆಗೋಡೆಯನ್ನ ಮೊದಲು ನಿರ್ಮಾಣ ಮಾಡಬೇಕು, ತಾತ್ಕಾಲಿಕವಾಗಿ ಸಾಫ್ಟ್ ಲಾಕ್ ಗೇಟ್ ಅನ್ನ ನಿರ್ಮಿಸಿ ಅದಾದ ಬಳಿಕ ಗೇಟ್ ನಿರ್ಮಾಣ, ಈಗಾಗಲೇ ಹೊಸಪೇಟೆಯಲ್ಲಿ ಗೇಟನ್ನ ನಿರ್ಮಾಣ ಮಾಡ್ತಿದಾರಲ್ಲ, ಆ ಗೇಟನ್ನ ತಂದು ಇಲ್ಲಿ ಅಳವಡಿಸಬೇಕು ಅನ್ನುವಂಥ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ. ಇದೇ ರೀತಿಯಾಗಿ ನೀರು ಪೋಲಾಗೋದಕ್ಕೆ ಬಿಟ್ಬಿಟ್ರೆ ರೈತರಿಗೆ ಸಂಕಷ್ಟ ಎದುರಾಗುತ್ತೆ. ಹಾಗಾಗಿ ಈ ಒಂದು ಪ್ಲಾನ್ ಬಿ ಅನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅಂತ ಪ್ರಯತ್ನ ಮಾಡ್ತಿದ್ದಾರೆ.
ಜಲಾಶಯದ 19ನೇ ಒಂದು ಕ್ರಸ್ಟ್ ಗೇಟ್ ನದಿಯಲ್ಲಿ ಕೊಚ್ಕೊಂಡು ಹೋಗಿದೆ. ಈ ಕಾರಣಕ್ಕಾಗಿ ಅಪಾರ ಪ್ರಮಾಣದ ನೀರನ್ನು ನದಿಗೆ ಹರಿಬಿಡಲಾಗ್ತಾ ಇದೆ. ಅದೇ ರೀತಿಯಾಗಿ ಶನಿವಾರದಿಂದ ಏನು ಕ್ರಸ್ಟ್ ಗೇಟನ್ನು ಅಳವಡಿಸಿದ ಕುರಿತಂತೆ ಸ್ವತಃ ಸಚಿವರಾದಂಥ Shivaraj Tangadagi ಸೇರಿದಂತೆ ಶಾಸಕರು, ಸಂಸದರು ಸ್ಥಳದಲ್ಲೇ ಬೀಡುಬಿಟ್ಟಿದ್ದಾರೆ. ಅದರ ಜೊತೆಗೆ ನಾವು ದೃಶ್ಯ ನೋಡ್ತಾ ಇರ್ಬೋದು. ಈಗ ನಾವು Tungabhadra ದ ಜಲಾಶಯ ಬಳಿ ಇರುತ್ತದ್ದು. ಇದು ಜಲಾಶಯ ಅಂತ ಹೇಳ್ಬೋದು. ಏನು 33 ಕ್ರಸ್ಟ್ಗಳನ್ನ ಒಳಗೊಂಡಂಥ ಜಲಾಶಯ ಅಂತ ಹೇಳ್ಬೋದು. ಇಲ್ಲಿ ಸರಿಸುಮಾರು ಏನಂತಂದರೆ 1 ಲಕ್ಷ ಏನು ಕ್ಯೂಸೆಕ್ ನೀರನ್ನು ನದಿಗೆ ಹರಿಬಿಡಲಾಗ್ತಾ ಇದೆ. ಯಾಕಂದರೆ ಏನು 105 TMC ಸಾಮರ್ಥ್ಯದ ಈ tungabhadra ಜಲಾಶಯದಲ್ಲಿ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗಿದ್ದರಿಂದ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಇನ್ನೇನು ನಾಳೆ ಸ್ವತಃ ಸಿದ್ದರಾಮಯ್ಯವರು ಬಂದು ಬಾಗಿನ ಅರ್ಪಣೆ ಮಾಡಬೇಕಾಗಿತ್ತು. ಆದರೆ ಇದಕ್ಕೆಲ್ಲ ವಿಘ್ನ ಎನ್ನುವಂತೆ ಇದೀಗ ಸ್ವತಃ ಏನಂತಂದರೆ ಏನು 19ನೇ ಏನು ಕ್ರಸ್ಟ್ ಗೇಟು ಸಂಪೂರ್ಣವಾಗಿ ಚೈನ್ ಲಿಂಕ್ ಕಟ್ಟಾಗಿ ಅದು ನದಿಗೆ ಹರ್ಕೊಂಡು ಹೋಗಿರುವಂಥದ್ದು. ಆ ಕಾರಣಕ್ಕಾಗಿ ಅಪಾರ ಅಲ್ಲಿ ಸರಿಸುಮಾರು 19ನೇ ಏನು ಕ್ರಸ್ಟ್ ಗೇಟ್ನಲ್ಲಿ ಸರಿಸುಮಾರು 30ರಿಂದ 40 ಸಾವಿರ ಕ್ಯೂಸೆಕ್ ಒಂದೇ ಈ ಕ್ರಸ್ಟ್ ಗೇಟ್ನಲ್ಲಿ ಹರಿತಾ ಇದೆ. ಆ ಕಾರಣಕ್ಕಾಗಿ ಅಕ್ಕಪಕ್ಕದ ಕ್ರಸ್ಟ್ ಗೇಟ್ಗಳಿಗೆ ಅಪಾಯ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಏನು ಈಗಾಗಲೇ ಅಕ್ಕಪಕ್ಕದ ಸರಿಸುಮಾರು 30 ಗೇಟ್ಗಳ ಮೂಲಕ ನೀರನ್ನು ನದಿಗೆ ಹರಿಬಿಡಲಾಗ್ತಾ ಇದೆ. ಯಾಕಂದರೆ 33 ಗೇಟ್ಗಳ ಪೈಕಿ 30 ಗೇಟ್ಗಳ ಇಂದ ಹೊತ್ತು ನದಿಗೆ ನೀರನ್ನು ಹರಿಬಿಡಲಾಗ್ತಾ ಇದೆ. ಅದ್ರ ಜೊತೆಗೆ ಏನು ಸತತ 3 ದಿನಗಳಿಂದ ಸ್ವತಃ ಅಲ್ಲಿ ಸಚಿವರಾದಂಥ Shivaraj Tangadagi ಸೇರಿದಂತೆ ಇಲ್ಲಿನ ಶಾಸಕರು, ಸಂಸದರು ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಮಿಳುನಾಡು, ಹೈದರಾಬಾದು, ಬೇರೆ ಬೇರೆ ರಾಜ್ಯದ ಜಲಾಶಯದ ತಜ್ಞರನ್ನು ಕರೆಸ್ಕೊಂಡು ಆ ಗೇಟನ್ನು ಯಾವ ರೀತಿ ಬಂದ್ ಮಾಡಬೇಕಂತ ಕೂಡ ಅವತ್ತು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಕನ್ನಯ್ಯ ನಾಯ್ಡು ಅವರನ್ನ ಅಂದರೆ ಜಲಾಶಯ ತಜ್ಞ ಕನ್ನಯ್ಯ ನಾಯ್ಡು ಕರ್ಕೊಂಡ್ಬಂದು ಎರಡು ಹಂತದಲ್ಲಿ ಹೊತ್ತು ಬೇರೆ ಬೇರೆ ಎರಡು ಹಂತದಲ್ಲಿ ಜಲಾಶಯನ ಏನು ಕ್ರಸ್ಟ್ ಗೇಟ್ ಇದೆ, ಕ್ರಸ್ಟ್ ಗೇಟ್ ಬಂದ್ ಮಾಡುವಂಥ ಕೆಲಸ ಮಾಡಿರುವಂಥದ್ದು. ಒಂದು ಏನಂತಂದರೆ ಏನು ಒಂದಿನ ಅಂತಂದರೆ ಸರಿಸುಮಾರು 65 TMC ನೀರು ಖಾಲಿ ಮಾಡಿದಾಗ, ಅಂದರೆ 20 ಅಡಿ ನೀರು ಖಾಲಿ ಮಾಡಿದಾಗ ಮಾತ್ರ ಅಲ್ಲಿ ಏನಂದರೆ ಹೊಸ ಕ್ರಸ್ಟ್ ಗೇಟನ್ನು ಅಳವಡಿಸುವಂಥ ಕೆಲಸ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ ಎರಡನೇ ಪರ್ಯಾಯ ಮಾರ್ಗ ಒಂದು ಸಾಫ್ಟ್ ಲಾಕ್ ಒಂದು ಗೇಟ್ ಅಂತ ಬರುತ್ತೆ. ಆ ಗೇಟನ್ನು ಅಂದರೆ ಸರಿಸುಮಾರು 70 ಟನ್ ತೂಕದ ಒಂದು ಸಾಫ್ಟ್ ಲಾಕ್ ಒಂದು ಏನು ಗೇಟನ್ನು ಅಳವಡಿಸ್ಬೇಕಂದ್ರೆ ಈ ಯಾವುದೇ ನೀರು ನದಿಗೆ ನೀರು ಹರಿಬಿಡಲಾಗದೆ ಏನು ನೀರು ಹೋಗ್ತಾ ಇದೆ ಆ ಫೋರ್ಸಲ್ಲೇ ಅವತ್ತು ಸಾಫ್ಟ್ ಲಾಕ್ ಒಂದು ಗೇಟನ್ನು ಅಳವಡಿಸುವಂಥ ಕೆಲಸ ಮಾಡ್ತದೆ. ನಾವು ದೃಶ್ಯದ ಹಾಗೆ ತೋರಿಸೋದು ಹೋಗ್ತಾ ಇದ್ವಿ. ಏನದು ಆ ಗೇಟ್ ಇದೆ, 19ನೇ ಗೇಟ್ ಇದೆ. ಯಾವ ರೀತಿ ಗೇಟ್ ಇಲ್ಲದೆ ಆ ರಭಸವಾಗಿ ನೀರು ಹರಿತಾ ಇದೆ. ಆ ಗೇಟಲ್ಲಿ ಇವತ್ತು ಸಾಫ್ಟ್ ಲಾಕನ್ನು ಗೇಟನ್ನು ಅಳವಡಿಸೋದ್ ಕುರಿತಂತೆ ಈಗಾಗಲೇ ಸಚಿವರಾದ Shivaraj Tangadagi ಏನು ಹಿಂದೂಸ್ತಾನ ಒಂದು ಇದಿದೆ ಕಂಪನಿ ಇದೆ, ಅದ್ರ ಜೊತೆಗೆ ಮತ್ತು JSW ಅವರ ಸಹಯೋಗದೊಂದಿಗೆ ಆ ಒಂದು 70 ಟನ್ ತೂಕದ ಒಂದು ಸಾಫ್ಟ್ ಲಾಕ್ ಒಂದು ಗೇಟನ್ನು ಈಗಾಗಲೇ ತಯಾರು ಮಾಡೋಕ್ಕೆ ಹೇಳಿರುವಂಥದ್ದು. ಆ ಕಾರಣಕ್ಕಾಗಿ ಸ್ವತಃ ನಾಳೆ ಸ್ವತಃ CM ಅವರು ಬರ್ತಾ ಇದ್ದಾರೆ. CM ಅವರು ಬಂದು ಕೂಡ ಪರಿಶೀಲನೆ ಮಾಡ್ಲಿದ್ರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ DCM Shivakumar, DK Shivakumar ಇದ್ದ ಅವರು ಕೂಡ ಬಂದು ಪರಿಶೀಲನೆ ಮಾಡ್ತಾರೆ. ಪ್ರತಿ 3 ಗಂಟೆಗೆ ಒಮ್ಮೆ ಸಚಿವರಾದ Shivaraj Tangadagi ಅವರಿಗೆ, ಶಾಸಕ Raghavendra Hitnal ಅವರಿಗೆ CM DKShi ಅವರು ಫೋನ್ ಮಾಡ್ತಾ ಇದ್ದಾರೆ. ಫೋನ್ ಮಾಡಿ ಇಲ್ಲಿನ ಮಾಹಿತಿ ಕೂಡ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಅಂದರೆ ಏನೇನು ಆಗ್ತಾ ಇದೆ, ಯಾವ ರೀತಿ ಗೇಟ್ಗಳನ್ನು ತಯಾರು ಮಾಡಲಾಗ್ತಾ ಇದೆ, ಅಥವಾ ಯಾವ ರೀತಿ ಏನು ವಿನ್ಯಾಸ ಇದೆ, ಆ ವಿನ್ಯಾಸ ಪ್ರಕಾರ ಆಗ್ತಾ ಇದಾವ, ಎಷ್ಟು ದಿನಗಳಲ್ಲಿ ಇದನ್ನ ಕೆಲಸ ಮುಗೀತು ಅಂತೇಳಿ ಪ್ರತಿ ಹಂತ ಹಂತವಾಗಿ ಮಾಹಿತಿ ಕೇಳುವಂಥದ್ದು. ಒಟ್ಟಾರೆ ಏನು ಆ ಸಾಫ್ಟ್ ಲಾಕಿಂಗ್ ಗೇಟ್ ಇದೆ, ಇದು ತಾತ್ಕಾಲಿಕವಾಗಿ ನಡೀತಾ ಇದೆ. ಆ ಗೇಟ್ ಏನಾದರೂ ಬಂದು ಅಳವಡಿಸಿ ಸಕ್ಸಸ್ ಆದರೆ ಖಂಡಿತಲೂ ಕೂಡ ರೈತರಿಗೆ ಒಂದು ವರವಾಗಲಿದೆ. ಒಂದು ವೇಳೆ ಅದೇನಾದರೂ ಅನ್ಸಕ್ಸಸ್ ಆಯಿತು ಅಂದರೆ ಖಂಡಿತಲೂ ಕೂಡ ಭಾಳಷ್ಟು ಏನಾದರೂ 70 TMC 60 TMC ನೀರು ಹೋದರೆ ಖಂಡಿತಲೂ ಕೂಡ ರೈತರ ಜಮೀನಿಗೆ ನೀರು ಸಿಗಲ್ಲ, ಎರಡನೇ ಬೆಳೆಗೆ ಕೂಡ ನೀರು ಸಿಗಲ್ಲ ಅಂತೇಳಿ ರೈತರು ಒಂದು ಆತಂಕವಾಗಿರುತ್ತೆ. ಈ ಒಟ್ಟ ಏನೇ ಆಗಲಿ ಎಲ್ಲ ರೈತರ ಮತ್ತು ಜನರ ಆಸೆ ಆ ಸಾಫ್ಟ್ ಲಾಕ್ ಗೇಟ್ ಸಕ್ಸಸ್ ಆಗಲಿ, ನಮಗೆಲ್ಲರಿಗೂ ವರದಾನವಾಗಲಿ ಅಂತೇಳಿ ಕೇಳ್ಕೊಂಡಿರ್ತದ್ದು. ಕ್ಯಾಮ್ರಾ ಸರ್ ರಾಜ ಜೊತೆ ನಾಗರಾಜ್, TV5 News, Koppal.